ನಿಮ್ಮ ಹೆಸರು ರೀ?
ಬಂದೆ ನವಾಜ್.
ನಿಮ್ಮ ಹೆಸರು?
ಮುರ್ತುಜ್ರಿ.
ಮುರ್ತುಜ್. ಇಬ್ರು ಅಣ್ತಮ್ದಿರ?
ಹಾ ರೀ.
ಎಷ್ಟ್ ಗಿಡ ಅದಾವ್ರಿ ನಿಮ್ಮವು?
ನಮಗೆ 240 ಗಿಡ ಅದಾವ ಸರ್.
240 ದಾಳಿಂಬೆ ಗಿಡ ಅದಾವ.
ದಾಳಿಂಬೆ ಗಿಡ ಅದಾವ.
ಹಾ, ಹಾ, ಹಾ. ಇದು ನಮ್ದು ಔಷಧಿ ತೋರ್ಸ್ರಿ ಇದು.
ಹಾ, ನಿಮ್ದು ಔಷಧಿ ರೀ.
ಇದು ನೀವು ಉಪಯೋಗಿಸ್ತೀರಿ?
ಉಪಯೋಗಿಸ್ತೇವೆ ಸರ್.
ಏನಕ್ಕೆ ಉಪಯೋಗಿಸ್ತೀರಿ?
ಸರ್, ಚಲೋ ಇಳುವರಿ ಬರ್ಲಿ, ಮತ್ತೆ ಗಿಡ ಏನೈತಿ ನಮಗ ತಾಕತ್ ಉಳಿಲಿ, ಮಾಲ್ ಚಲೋ ಬೆಳಿಲಿ ಅಂತ ಉಪಯೋಗಿಸ್ತೇವೆ ಸರ್.
ಬ್ಲೈಟ್ಗೆ?
ರೈಟ್ ಏನ್ರಿ ಸರ್?
ಅದೇ ಕ್ಯಾರ್ ರೋಗಕ್ಕೆ.
ಕ್ಯಾರ್ ರೋಗ ಮೇನ್ ಪಾಯಿಂಟ್ ಕ್ಯಾರ್ ರೋಗ ರೀ ಸರ್.
ಮತ್ತ ಅದು ಹೇಳಿಲ್ಲಲ್ಲ ನೀವು.
ಇಲ್ಲ, ಅದು ಸರಿ.
ಕ್ಯಾರ್ ರೋಗ ಕಂಟ್ರೋಲ್ ಬರ್ತದೆ ಇದ್ರಲ್ಲಿ?
ಕೆಲಸ ಮಾಡ್ದಾರ, ಕೆಲಸ ಮಾಡ್ದಾರ.
ಕ್ಯಾರ್ ರೋಗ ಕಂಟ್ರೋಲ್ ಬರ್ತದೆ ಸರ್.
ಎಷ್ಟು ವರ್ಷದಿಂದ ಉಪಯೋಗಿಸ್ತಿದ್ರಿ?
ಇದು 6-7 ವರ್ಷ ಸರ್ ನಾವು ಉಪಯೋಗಿಸಾಕತ್ತೆ.
ವರ್ಷ ವರ್ಷ ತಗಂತೀರಿ, ಉಪಯೋಗಿಸ್ತೀರಿ.
ಹಾ ಹಾ ಸರ್.
ಒಟ್ ಚಲೋ ಐತ್ರಿ ರಿಸಲ್ಟ್?
ಚಲೋ ಐತ್ರಿ, ರಿಸಲ್ಟ್ ಚಲೋ ಐತ್ರಿ.
ಬೇರೆ ರೈತರು ಉಪಯೋಗಿಸ್ಬೋದು.
ಉಪಯೋಗಿಸ್ಬೋದ್ರಿ. ಇಲ್ಲಿ ಇದ್ರದಿಂದ ಮುಂದೆ ಉಪಯೋಗ ಆಗ್ಬೋದ್ರಿ ಅವ್ರಿಗೆ ಮಾಡ್ಕೊಂಡ್ರೆ.
ಹಾ ಹಾ
ಆದ್ರೆ ಮಾಡ್ಕೋಬೇಕ್ರಿ. ಕ್ಯಾರ್ ರೋಗಿನ ಸಂಬಂಧ ಭಾಳ ಸ್ಪೆಷಲ್ ಐತ್ರಿ ಸರ್.
ಚಲೋ ಆಗ್ತದೆ.
ಚಲೋ ಆಗ್ತದೆ.
ನೀವು ಎಷ್ಟ್ ದಿನಕ್ಕೆ ಹೆಂಗ್ ಉಪಯೋಗಿಸ್ತೀರಿ ಇದನ್ನ?
ಇದಕ್ಕೆ ನಾವು ಬಡ್ಡ್ಯಾಗ ಗಿಡಕ್ಕೂ ಬಿಡ್ತೇವ್ರಿ ಸರ್, ಭೂಮಿಗೆ ಮ್ಯಾಗ ಸ್ಪ್ರೇನು ಕೊಡ್ತೇವ್ರಿ ಸರ್.
ಹಾ ಹಾ
ಎರಡು ತರ ಯೂಸ್ ಮಾಡ್ತೇವ್ರಿ.
ಹಾ, ಈಗ ಚಲೋ ಐತಿ.
ಚಲೋ ಐತ್ರಿ ಸರ್.
ಇದೆಲ್ಲ ಒಟ್ಟು ಈಗ ನಿಮ್ಗೆ ಎಲ್ಲೋ ಒಂದೊಂದು ಕ್ಯಾರ್ ರೋಗ ಬರ್ತದೆ, ಮೊದ್ಲಂಗೆ ದಬಾಯಿಸ್ಕೊತಿಲ್ಲ.
ಇಲ್ಲ ಸರ್, ಮೊದಲ ಭಾಳ ಸ್ಪೀಡ್ ಐತ್ರಿ. ಈಗ ಈ ದವಾ ಔಷಧ ಉಪಯೋಗ ಮಾಡಾಕತ್ತಾನ ಸ್ವಲ್ಪ ಏನೈತಿ ಪ್ರಮಾಣ ಕಮ್ಮಿ ಆಗ್ಯದ್ರಿ ಸರ್ ಅದು.